ಇದು ನನ್ನ ಅಜ್ಜಿ ಮನೆ, ಅಜ್ಜಿ ಮನೆ. ಚಿಕನ್ ಸಾರು ಅದೆಂತ? ಹಲೋ ಸ್ನೇಹಿತರೆ, welcome back to my YouTube channel. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸಂಡೇ ಸ್ನೇಹಿತರೆ, ನನ್ನ ಫ್ರೆಂಡಿದು ಎಂಗೇಜ್ಮೆಂಟ್ ಇತ್ತಂತ ಹೇಳಿ ಬಂದಿದ್ದೀನಿ. ನಾನು ಮತ್ತು ಅಮ್ಮ ಇಬ್ಬರು ಬಂದಿದ್ದೀವಿ. ಫ್ರೆಂಡ್ಗೆ ವಿಶ್ ಮಾಡಿ ಊಟ ಎಲ್ಲ ಮುಗಿಸಿ ಹೊರಟಿದ್ದೀನಿ ಸ್ನೇಹಿತರೆ. ಅಜ್ಜಿ ಮನೆ ಕಡೆ ಹೋಗೋಣ ಅಂತ ಹೇಳಿ ಅಜ್ಜಿನ ಮಾತಾಡಿಸಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಅಜ್ಜಿ ಮನೆ ಕಡೆ ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ಹೊರಗಡೆನೇ ಇದ್ದೀನಿ, ಒಳಗಡೆ ಹೋಗೋಣ. ಚಿಕ್ಕಮ್ಮ ಎಲ್ಲರೂ ಬಂದಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ.
ನಾನು ಒಂದು ರಾಜ, ನಾನು ರಾಜ.
ಚಿಕ್ಕಮ್ಮ ಊಟ ಮಾಡಿಸ್ತಾ ಇದ್ದಾರೆ. ನಮ್ಮ ಇನ್ನೊಂದು ಪುಟ್ಟಿ ಇವಳು.
ನಮಸ್ತೆ.
ಹೇಳಿ ನಮಸ್ತೆ.
ನಮಸ್ತೆ.
ಅಜ್ಜಿ ಊಟ ಮಾಡ್ತಾ ಇದ್ದಾರೆ, ಇಲ್ಲಿ ಚಿಕ್ಕಮ್ಮ ಊಟ ಮಾಡ್ತಾ ಇದ್ದಾರೆ. ಊಟ ಹೇಗಾಗಿದೆ? ಸೂಪರಾ? ಎಂತ ಎಲ್ಲ ಇದ್ದಿತ್ತು? ಅದೆಂತ?
ಕುದ್ಲೆ ಕ್ರಾಬ್.
ಜಾರಿ ಜಾರಿ ಅಲ್ದ?
ಜಾರಿ.
ಚಿಕನ್ ಸಾರು ಅದೆಂತ? ದಮಟೆ ಜಾರಿ ಜಾರಿ ಸಾರು. ಅತ್ತೆ ಮಗಳು ನಂದು ಅತ್ತೆ ಇಲ್ಲಿ ಊಟಕ್ಕೆ. ಇವತ್ತು ಅಜ್ಜಿ ಮನೇಲಿ ಚಿಕ್ಕಮ್ಮ ಬಂದಿದ್ದರು. ಅವ್ರದ್ದು ಸೆಕೆಂಡ್ ಬೇಬಿ ಶವರ್ ಇತ್ತು. ಏನು ಗ್ರ್ಯಾಂಡಾಗಿ ಮಾಡಿರಲಿಲ್ಲ ನಾವು, ಸಿಂಪಲ್ಲಾಗಿ ಅವರಿಗೆ ಊಟ ಎಲ್ಲ ಮಾಡಿ ಸ್ವಲ್ಪ 2-3 ಥರದ ತಿಂಡಿ ಮನೆಯಲ್ಲೇ ಮಾಡಿದ್ವಿ ಸ್ನೇಹಿತರೆ. ಹಾಗೆ ಅವರಿಗೆ ಅಮ್ಮ ಮತ್ತು ಚಿಕ್ಕಮ್ಮ ಎಲ್ಲ ಇಲ್ಲಿ ಬಡಿಸ್ತಾ ಇದ್ದರು. ಅದಕ್ಕೋಸ್ಕರ ನಾನು ಅಜ್ಜಿ ಮನೆಗೆ ಬಂದಿದ್ದೆ. ಎಲ್ಲರೂ ಬಂದಿದ್ರಲ್ವಾ, ಚಿಕ್ಕಮ್ಮನ ಮಾತಾಡಿಸಿ ಹೋಗೋಣ ಅಂತ ಹೇಳಿ. ಅತ್ತೆ ಇಲ್ಲಿ ಅಪ್ಪೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಚಿಕ್ಕಮ್ಮನಿಗೆ ಬಡಿಸೋದಕ್ಕೆ ಅಂತ ಹೇಳಿ ಮನೆಯಲ್ಲೇ ಮಾಡ್ತಾ ಇದ್ದೀವಿ. ನೀವು ಇದಕ್ಕೆ ಏನಂತ ಹೇಳ್ತೀರಿ ಅಂತ ಕಮೆಂಟ್ ಮಾಡಿ. ನಾವು ಅಪ್ಪೆ ಅಂತ ಕರಿತೀವಿ. ಇದು ಸೇಮ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಅಲ್ವಾ, ಅತ್ರಾಸ ಅಂತ ಕರಿತೀವಿ, ಅದೇ ಥರ ಸೇಮ್ ಟೇಸ್ಟ್ ಬರುತ್ತೆ ಇದಕ್ಕೆ.
ಎಟ್ಟಿ ಪುಂಡಿ.
ಎಟ್ಟಿ ಪುಂಡಿಯಾ?
ಹಾ.
ಎಂತ ಇತ್ತು? ಎಂತ ಹೆಂಗ್ ಮಾಡುದು ಅದು?
ಎಟ್ಟಿ ಪುಂಡಿ ಮಸಾಲ ಹಾಕಿ, ಎಟ್ಟಿ ಹಾಕಿ, ಎಲ್ಲ ಫ್ರೈ ಮಾಡಿ ಎಲ್ಲ ಹಾಕುದು ಎಟ್ಟಿ ಪುಂಡಿ.
ಎಟ್ಟಿ ಅಂದ್ರೆ ಎಂತ?
ಎಟ್ಟಿ ಅಂದ್ರೆ ಸಿಗಡಿ, ಸಿಗಡಿ ಅಂದ್ರೆ ಸುಂಟ.
ಸುಂಟ ಅಂದ್ರೆ?
ಸಿಗಡಿ.
ಚಟ್ಲಿ.
ಚಟ್ಲಿ, ಚಟ್ಲಿ, ಹಾ.
ಚಟ್ಲಿ.
ಅಜ್ಜಿ ಮನೆ ಸುತ್ತಮುತ್ತ ಗದ್ದೆನೇ ಇರೋದು ಸ್ನೇಹಿತರೆ. ಇಲ್ಲಿ ಸುತ್ತಮುತ್ತ ಗದ್ದೆನೇ ತುಂಬ ಇದೆ. ಗದ್ದೆ ಮಧ್ಯದಲ್ಲಿ ನಮ್ಮ ಅಜ್ಜಿ ಮನೆ ಇದೆ. ಹಾಗೆ ಇಲ್ಲಿ ವೀಡಿಯೋಸ್ನ ಮಾಡಿಕೊಂಡೆ. ಭತ್ತ ಹಾಕಿದ್ದಾರೆ ಗದ್ದೆಯಲ್ಲಿ ನೋಡಿ.
ಇದು ಅಜ್ಜಿ ಮನೆ. ಭತ್ತ ಎಲ್ಲ ಬೆಳೀತಾರೆ ಇಲ್ಲೆಲ್ಲ. ನಮ್ಮ ಅಜ್ಜಿನ ಮಾತಾಡ್ಸೋಣ. ನನ್ನ ಅಜ್ಜಿ ಎಲೆ ತಿಂತ ಕೂತ್ಕೊಂಡಿದ್ರು.
ಇದೇ ಕೆಲಸ ನಮಗೆ ಕೂತ್ಕೊಳ್ಳೋದು.
ನಿಮ್ದು ಚಂಚಿ ನೋಡುವ. ಚಂಚಿ ಅದೆಂತ ಅದು? ನಿಮ್ ಕೊಟ್ಟೆಗೆ ಎಂತ ಇಟ್ಕಂಬ್ದು ಅದು ಬರುತ್ತಲ್ಲ ಬಟ್ಟಿದು, ಅದಿಲ್ಲ?
ಬಟ್ಟೆದಿತ್ತು.
ನಿಮ್ ಕೊಟ್ಟಿನೇ ಕೊಟ್ಟೆ ಎಲ್ಲ ಇಟ್ಕೊಳ್ಳೋದು ಖುಷಿ ಆಗುದಾ?
ಇಲ್ಲ, ಚೀಲ ಎಲ್ಲ ಇವ್ರು ಹಾಕ್ಬಿಟ್ಟಿದ್ರು.
ಯಾರು?
ಮಕ್ಕಳು ಎಲ್ಲ ಇತ್ತು, ಚೀಲ ಇತ್ತು.
ಕಾಂಬ. ಅಜ್ಜಿಯ ಎಲೆ ಅಡಿಕೆ ಇಟ್ಕೊಂಡಿರೋ ನೋಡಿ, ಇದರಲ್ಲಿ ಸುಣ್ಣ.
ಇದು ಸುಣ್ಣ.
ಎರಡರಲ್ಲಿ ಸುಣ್ಣ ಇಟ್ಕೊಂಡಿದ್ದು. ಸುಣ್ಣ ಜಾಸ್ತಿ ತಿಂದ್ರ ಅನ್ಸುತ್ತೆ. ಮತ್ತೆ ಹೊಗೆ ಸೊಪ್ಪೆಲ್ಲಿತ್ತು? ಹೊಗೆ
ಇದ್ರಲ್ಲಿ ಕಟ್ಟಿಟ್ಟದ್ದು.
ಇದು ಎಂಥದ್ದು ಕಾಣಿಸ್ತು. ಇದ್ರಾಗ ಎಂಥದ್ದು ಇಟ್ಕೊಂಡಿರು ನನ್ನ ಅಜ್ಜಿ.
ಗುರಾಪನ್.
ಗುರಪಾನ್ ಹೊಗೆ ಸೊಪ್ಪು. ತಿಮ್ಮಕ್ಕ ಈಗ ಬಂದ್ರು. ಅತ್ತೆ ಇಲ್ಲಿ ಬಂಗಡೆ ಫ್ರೈ ಮಾಡ್ತಾ ಇದ್ದಾರೆ ನೋಡಿ. ಇಷ್ಟು ಬಂಗಡೆ ಫ್ರೈ ಮಾಡಿ ಇದಿಷ್ಟು ಮಾಡ್ಲಿಕ್ಕಿದೆ. ಬಂಗಡೆ ಫ್ರೈ ನೋಡಿ ಸ್ನೇಹಿತರೆ, ಇಷ್ಟು ಬಂಗಡೆ ಫ್ರೈ ಮಾಡ್ಲಿಕ್ಕಿದೆ.
ಇವತ್ತಿನ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಹಾಗೂ ಸಪೋರ್ಟ್ ಕೂಡ ಮಾಡಿ. ಎಲ್ರಿಗೂ ಶುಭವಾಗಲಿ.